ಮತ್ತೆ ಮಕ್ಕಳು ಯಾರು ಇಲ್ವಾ? ನಿಜ ಹೇಳಿ.
ಅವರೇ ಅವ್ರು ನನ್ನೊಬ್ಬ ಮಗ.
ನೋಡ್ಕೊಳ್ಳಲ್ವಾ? ನೀವೇನು ಕೆಲಸ ಮಾಡ್ತಿದ್ರಿ ಮುಂಚೆ?
ಇನ್ನು
ಹಾಂ,
ತಿನ್ನೋದು. ಏನು ಕೈಲಾಗಲ್ಲ ಓಡಾಡಪ್ಪ ಕನ್ಕನ್.
ಇವಾಗ ಎಲ್ಲಿದ್ದೀರಾ ಅಂತ ಗೊತ್ತಾ ನಿಮಗೆ? ನೀವು ನೀವು ಎಲ್ಲಿದ್ದೀರಾ ಅಂತ ಗೊತ್ತಾ ನಿಮಗೆ?
ಹಾಂ,
ಅಂಕಲ್, ಯಾವ ಊರು ನಿಮ್ಮದು?
ಯಾಕೆ ಯಾಕೆ
ಹಾಂ, ಕೇಳಿದೆ, ಇಲ್ಲಿ ಏನಕ್ಕಿದ್ದೀರಾ, ಯಾವ ಊರು ನಿಮ್ಮದು?
ನಂಗೆ ತರ ದೂರ ಸಣ್ಣ ಬರು ಬರು
ದೂರ ಅಂದರೆ? ಫ್ರೆಂಡ್ಸ್, ನಾನು ಅಂಕಲ್ನ ತುಂಬ ದಿನದಿಂದ ನೋಡ್ತಾ ಇದ್ದೆ. ಅವರು ಯಲ್ಲಾಪುರದ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅದರ ಪಕ್ಕನೇ ಒಂದು ಕೇಸರಿ ನಗರ ಅಂತ ಲೇಔಟ್ ಇದೆ, ಅಲ್ಲಿ ತುಂಬ ದಿನದಿಂದ ಇರ್ತಾ ಇದ್ರು. ಲಿಟ್ರಲಿ ಒಂದು ತಿಂಗಳಾಯ್ತು ಅವ್ರು ಬಂದು. ಸೊ ನಾನು ಹಾಗೆ ರೂಮಿಂದ ತಿಂಡಿ ತರೋಣ ಅಂತ ಹೊರಗಡೆ ಹೋಗ್ತಾ ಇದ್ದೆ. ಅದೇ ಟೈಮಲ್ಲಿ ಅವ್ರು ಕಾಣಿಸಿದ್ರು, ಮಾತಾಡ್ಸೋಣ ಅಂತ ಮಾತಾಡ್ಸೆ. ಸೊ ತಿಂಡಿ ಬೇಕಾ ಅಂತ ಕೇಳಿದ್ದಕ್ಕೆ ತಿಂಡಿ ಬೇಕು ಅಂದ್ರು. ಸೊ ನಾನು ಹೆಂಗೋ ತಿಂಡಿ ತೊಗೊಂಬರಕ್ಕೆ ಹೋಗ್ತಾ ಇದ್ದೆ ಅಂತ ಸೀದಾ ಅಲ್ಲಿಂದ ನಡ್ಕೊಂಡು ನಾನು ತಿಂಡಿ ತರಕ್ಕೆ ಅಂತ ಬಂದೆ. ಸೊ ನೋಡೋಣ ಅವ್ರು ಏನು ತಿಂತಾರೆ, ನಾನು ಏನು ತೊಗೊಂಡೋಗ್ಬೇಕು ಅಂತ ಗೊತ್ತಿಲ್ಲ, ಏನೋ ಒಂದು ತೊಗೊಂಡೋಗಿ ಕೊಡ್ತೀನಿ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡ್ತೀನಿ. ಹಾಗೆ ನಾನು ತಿಂಡಿ ತರಕ್ಕೆ ಅಂತ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಒಬ್ರು ಅಂಕಲ್ ಬಂದು ಕೈ ಹಿಡಿದು ನನಗೂ ರೋಡ್ ಕ್ರಾಸ್ ಮಾಡ್ಸಪ್ಪ ಅಂತ ಕೇಳಿದ್ರು. ಸೊ ತುಂಬ ಗಾಡಿಗಳು ಓಡಾಡ್ತಾ ಇತ್ತು. ಇದು ಮೇನ್ ರೋಡ್ ಆಗಿರೋದ್ರಿಂದ ತುಂಬ ಗಾಡಿಗಳು ಓಡಾಡ್ತವೆ. ಸೊ ನಾನು ಆ ಕಡೆ ಹೋಗ್ತಾ ಇರೋದ್ರಿಂದ ಅವ್ರ ಕೈ ಹಿಡಿದು ರೋಡ್ನ ನಿಧಾನವಾಗಿ ಕ್ರಾಸ್ ಮಾಡಿಸ್ದೆ. ಸೊ ನಿಮಗೂ ಯಾರಾದರೂ ಈ ಥರ ವಯಸ್ಸಾಗಿರೋರು ಸಿಕ್ಕಿದ್ರೆ ದಯವಿಟ್ಟು ರೋಡ್ನ ಕ್ರಾಸ್ ಮಾಡಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗೌರಿಬಿದನೂರು ಟೌನಾ ಅಥವಾ ಬೇರೆ ಕಡೆನಾ?
ಟೌನು.
ಟೌನೇ ಟೌನ್. ಯಾವಾಗ ಇಲ್ಲಿ ಬಂದಿದ್ದು ನೀವು?
ಇಲ್ಲಿ ಬಂದವರು ಮೂರು ತಿಂಗಳ ಸರ್.
ಮತ್ತೆ ಮಕ್ಕಳು ಯಾರು ಇಲ್ವಾ? ನಿಜ ಹೇಳಿ.
ಅವರೇ ಅವ್ರು ನನ್ನೊಬ್ಬ ಮಗ.
ನೋಡ್ಕೊಳ್ಳಲ್ವಾ? ನೀವೇನು ಕೆಲಸ ಮಾಡ್ತಿದ್ರಿ ಮುಂಚೆ?
ಇನ್ನು
ಹಾಂ,
ತಿನ್ನೋದು. ಏನು ಕೈಲಾಗಲ್ಲ ಓಡಾಡಪ್ಪ ಕನ್ಕನ್.
ಇವಾಗ ಎಲ್ಲಿದ್ದೀರಾ ಅಂತ ಗೊತ್ತಾ ನಿಮಗೆ? ನೀವು ನೀವು ಎಲ್ಲಿದ್ದೀರಾ ಅಂತ ಗೊತ್ತಾ ನಿಮಗೆ?
ಹಾಂ, ಎಲ್ಲೊಬ್ರ.
ಹಾಂ, ಮತ್ತೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋದಲ್ವಾ?
ಹಾಂ,
ಏನೋ ಒಂದು ವ್ಯವಸ್ಥೆ ಮಾಡ್ಕೊಳ್ಳೋದಲ್ವಾ?
ಕಣ್ ಕಾಣ್ಕೊಳಪ್ಪ.
ಕಣ್ ಕಾಣಿಸಲ್ವಾ? ಎಲ್ಲೋ ಮಠದಲ್ಲಿ, ಸಿದ್ಧಗಂಗಾ ಮಠದಲ್ಲಿ ಹೋಗೋಕ್ಕಾಗಲ್ವಾ ನಿಮಗೆ?
ಅಯ್ಯೋ, ಆ ಮಠ ದಡ ಆ ತವಸ್ಥಾನ ದಡ.
ಯಾಕೆ
ಕಸ ಗುಡಿಸ್ಬೇಕು, ಅದು ಗುಡಿಸ್ಬೇಕು, ನಮ್ಮ ಕೈಲಿ ಆಗ್ತತ್ತೆ.
ಸುಮ್ಮನೆ ಇರಕ್ಕೆ ಬಿಡಲ್ವಾ? ಏನೋ ಒಂದು ಕೆಲಸ ಮಾಡಿಸ್ತಾರಾ?
ಓ
ವಾ,
ಒಂದು ದಿವಸ ಆಗ್ತಾರೆ ಅಷ್ಟು.
ಹಾಂ ಹಾಂ.
ಧರ್ನಾಕರೆ ನಡಿ ಕೆಲಸ ಮಾಡೋಕೆ ಇರು.
ಮತ್ತೆ ಇಲ್ಲಿ ಹೆಂಗಿರ್ತೀರಾ? ರಾತ್ರಿ ಎಲ್ಲ ಇಲ್ಲೇ ಮಲ್ಗೋದು ನೀವು?
ಎಸ್ ಎಲ್ಲೋ ಈ ಕಡೆ ಸಂಜೆಲವ್ರೆ ನಿಮ್ಮ ಸಾಬ್ರು ಐದು ಕೊಟ್ಟು ಹೋಗ್ತಾರೆ, ತಿಂದು ತಂದು ಕೊಡ್ತಾರೆ.
ಹಾಂ ಹಾಂ, ಅದೇ ನಾನು ನೋಡ್ತಾ ಇರ್ತೀನಿ ಡೈಲಿ. ಆಗಲೇ ಒಂದು ತಿಂಗಳಾಯ್ತು ನೀವು ಇಲ್ಲಿ ಬಂದು.
ಹಾಂ, ಏನು
ಏ ಗಂಡು ಮಕ್ಕಳು ಇಲ್ಲ ಹೆಣ್ಮಕ್ಳು ಇಲ್ವಾ ಮಕ್ಕಳು?
ಅವರಿಬ್ಬರು ಇದ್ದರು, ಅವರಿಬ್ಬರು ಇಬ್ಬರು ಸತ್ತೋದ್ರು.
ಹೌದಾ?
ಹಾಂ.
ಓ, ಮತ್ತೆ ತಿಂಡಿ ತಿಂತೀರಾ?
ಏನು ತಂದು ಕೊಟ್ಟೆ.
ಹಾಂ ಸರಿ ಆಯಿತು, ಬರ್ತೀನಿ. ತಿಂಡಿ ತಗೊಂಬರಕ್ಕೆ ಹೋಗ್ತಾ ಇದ್ದೀನಿ, ತಿಂಡಿ ತರ್ತೀನಿ ಸರಿನಾ? ಇಲ್ಲೇ ಇರಿ, ಬರ್ತೀನಿ. ನೀರೈತಾ ನಿಮ್ಮ ಹತ್ರ?
ಹ್ಞೂ, ನೀವು ಒಂದೇ ಒಂದು ಸ್ವಲ್ಪ.
ಹಾಂ ಆಯಿತು, ತಿಂಡಿ ತರ್ತೀನಿ, ಇಲ್ಲೇ ಇರಿ.
ಹಿಂಗೆಲ್ಲ ಇಲ್ಲ.
ಆಯ್ತು.
ಹಿಂಗೆ ಪುರಾಣ ಇದ್ದ ನಾನು.
ತಂದೆ ತಾಯಿ ದೇವರು, ಅವರು ನಮ್ಮ ಬದುಕಿನ ನೆರಳು. ಅವರಿಗೆ ಅನುಕೂಲವಾಗದ ಜೀವನವನ್ನು ನಾವಿಂದು ನಡೆಸುತ್ತಿದ್ದರೆ ನಾವೇನು ಸಾಧಿಸಿದ್ದೇವೆ ಎಂದು ಹೆಮ್ಮೆ ಪಡುವುದಕ್ಕೆ ಅರ್ಥವಿಲ್ಲ. ಮನೆಯ ಮುಂದಿನ ದಾರಿಯಲ್ಲಿ ಇಂತಹ ಬದುಕು ನೋಡಿದಾಗ ಮನಸ್ಸು ಕದಿಯುತ್ತದೆ. ಯಾರಿಗಾದರೂ ಈ ವಿಡಿಯೋ ಒಂದು ಜಾಗೃತಿ ಆಗಿರಲಿ ಅನ್ನೋದು ನನ್ನ ಉದ್ದೇಶ. ಈ ವಿಡಿಯೋ ಯಾರನ್ನಾದರೂ ನೋಯಿಸಲು ಅಥವಾ ಅವರ ಗೌರವವನ್ನು ಹಾಳು ಮಾಡಲು ಮಾಡಲಾಗಿಲ್ಲ. ಯಾರಾದರೂ ಈ ವಿಡಿಯೋ ತೆಗೆದುಹಾಕಬೇಕೆಂದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ ಅಥವಾ ನನ್ನನ್ನು ಸಂಪರ್ಕಿಸಿ. ನನ್ನ ಸಂಪರ್ಕದ ವಿವರಗಳನ್ನು ಈ ಚಾನೆಲ್ನ ಡಿಸ್ಕ್ರಿಪ್ಷನಲ್ಲಿ ತಿಳಿಸಿರುತ್ತೇನೆ.